ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridharbhat. ಕಷ್ಟಪಟ್ಟು ಯಾವುದೋ ಒಂದು ಜಾಗನ ತೆಗೆದುಕೊಳ್ಬೋದು, ಅಥವಾ ತಂದೆ ತಾಯಿ ಆಶೀರ್ವಾದದಿಂದ, ಗುರು ಹಿರಿಯರ ಆಶೀರ್ವಾದದಿಂದ ಪಿತ್ರಾರ್ಜಿತವಾದಂಥ ಸ್ವತ್ತು ನಿಮಗೆ ಸಿಗ್ಬೋದು. ಕಾಲಾಂತರದಲ್ಲಿ ಆಗ್ತಕ್ಕಂಥ ಕೆಲವು ಬದಲಾವಣೆಗಳು ಜಾಗದಲ್ಲಿ ತಂಟೆ ತಕರಾರುಗಳು ಉದ್ಭವ ಆಗುತ್ತೆ. ನೀವು ಅದನ್ನು ನ್ಯಾಯವಾದಂಥ ರೀತಿಯಲ್ಲಿ ತೆಗೆದುಕೊಂಡು ನಿಮಗೆ ಅನಗತ್ಯವಾಗಿ ತೊಂದರೆಗಳನ್ನು ಮಾಡ್ತಾ ಇದ್ದರೆ ಅದು ನಿಜವಾಗಲೂ ಖೇದಕರ, ನಿಮಗೆ ತೊಂದರೆ ಮಾಡ್ತಾ ಇದ್ದಾರೆ ಎಂಬುದಾಗಿ ಅರ್ಥಕೊಳ್ಬೋದು. ಅಥವಾ ನೀವೇ ವಾಮ ಮಾರ್ಗದಲ್ಲಿ ತೆಗೆದುಕೊಂಡಿದ್ದರೆ ಅದು ಖಂಡಿತವಾಗಿ ಪರಿಹಾರ ಅಲ್ಲ. ಇಲ್ಲಿ ನೋಡಿ, ನಿಮ್ಮಲ್ಲಿ ಒಂದು ನ್ಯಾಯ ಇದೆ, ನೀವು ತೆಗೆದುಕೊಂಡಿದ್ದು ಸತ್ಯ ಇದೆ, ಅಥವಾ ನಿಮಗೇ ಬರಬೇಕೆಂಬತಕ್ಕಂಥದ್ದು ಸತ್ಯವಾದಂಥ ಮಾತಿದ್ದರೆ ಖಂಡಿತವಾಗಿ ಆ ಜಾಗದ ಋಣ ನಿಮ್ಮಲ್ಲಿದ್ದೇ ಇರುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ದಿಢೀರಂತ ರೇಟ್ ಜಾಸ್ತಿ ಆಗಿಬಿಡುತ್ತೆ. ಮಾರಿರೋರು ಏನೋ ಒಂದಷ್ಟಕ್ಕೆ ಮಾರಿರ್ತಾರೆ, ಓ ಇಷ್ಟಕ್ಕೆ ಹೋಗ್ತಾ ಇದೆಲ್ಲ, ಅವ್ರ ಕಡೆಯವ್ರು ಬರ್ತಾರೆ, ಮಕ್ಕಳು ಸೈನ್ ಇಲ್ಲ, ಇವ್ರು ಸೈನ್ ಇಲ್ಲ ಅಂಥೇಳಿ ತರಲೆ ತಕರಾರು ಮಾಡ್ಕೊಂಡು ಕೂತ್ಕೊಂಡು. ಇನ್ನೂ ಕೆಲವೊಬ್ಬರು ಏನಂತಂದರೆ ಬೇಕಂತಲೇ ನಿಮ್ಮ ಜಾಗನೂ ಹೊಡ್ಕೊಳ್ಬೇಕಂಥೇಳಿ ಹುನ್ನಾರ, ಅದಕ್ಕೊಂದಷ್ಟು ಸಮಸ್ಯೆಗಳನ್ನು ಮಾಡ್ತಾ ಕೂರೋದು. ಇನ್ನೂ ಕೆಲವೊಬ್ಬರು ನಮ್ಮ ತಂದೆಗೆ ಸರಿಯಾಗಿ ಪಾಲು ಕೊಟ್ಟಿಲ್ಲ, ಇದು ನಮಗೆ ಸೇರ್ಬೇಕಂಥೇಳಿ ನಿಮ್ಮಲ್ಲೇ ವೈರಾಗ್ಯ ಉಂಟಾಗಿ ಸಹೋದರ ಸಂಬಂಧಗಳಲ್ಲೋ ಅಥವಾ ಈ ಸಂಬಂಧಿಕರು ಬಂಧು ಬಳಗದಲ್ಲಿ ಈ ಜಮೀನು, ಜಾಗ, ಮನೆ ವಿಷಯವಾಗಿ ತಕರಾರುಗಳು ಉಂಟಾಗ್ತಕ್ಕಂಥದ್ದು. ಇಲ್ಲಿ ಏನಾಗುತ್ತೆ, ಇಂತಹ ಒಂದು ತಕರಾರುಗಳಿಂದ ನಿಮ್ಮ ಮನಸ್ಥಿತಿಗಳು ನಾಶ ಆಗುತ್ತೆ. ದಿನೇಕವಾಗಿ ನಿಮ್ಮಲ್ಲಿ ಏನೋ ಒಂದು ಕೆಲಸ ಮಾಡಬೇಕು, ಯಾವುದಾದ್ರೂ ಒಂದು ರೀತಿಯಲ್ಲಿ ಮುಂದೆ ಬರಬೇಕು, ಜೀವನವನ್ನು ಸರಿಯಾಗಿ ನೋಡಿಕೊಂಡು ಹೋಗಬೇಕು ಎಂಬತಕ್ಕಂಥ ಮನಸ್ಥಿತಿ ನಿಮಗಿದ್ದೇ ಇರುತ್ತೆ. ಆದರೆ ಇವೆಲ್ಲ ಮನಸ್ಸಿಗೆ ಕುತ್ಕೊಂಡು ಯಾವುದ್ರ ಮೇಲೂ ಕೂಡ ಇಂಟ್ರೆಸ್ಟ್ ಬರೋದಿಲ್ಲ. ಬರೀ ಜಾಗದ ಸಮಸ್ಯೆ, ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ ಎಂಬತಕ್ಕಂಥದ್ದು ನಿಮ್ಮ ತಲೆಯಲ್ಲಿ ಆವರಿಸ್ಕೊಳ್ತಾ ಹೋಗುತ್ತೆ. ಇದು ಸಮಸ್ಯೆ ಬಗೆಹರಿಯೋದೂ ಇಲ್ಲ, ನೀವು ಜೀವನದಲ್ಲಿ ಮುಂದಕ್ಕೂ ಹೋಗೋದಿಲ್ಲ, ನಿಮ್ಮನ್ನೆಲ್ಲ ಒಂದು ಕಡೆ ಅತಂತ್ರವಾಗಿ ಒಂದು ದಾರಿಯಲ್ಲಿ ಕೂರಿಸ್ಬಿಡುತ್ತೆ. ಹಾಗಾಗಿ ಆ ಸಮಸ್ಯೆಯನ್ನು ಇತ್ಯರ್ಥಪಡಿಸ್ಬೇಕು, ಬಗೆಹರಿಸ್ಕೊಳ್ಬೇಕು. ನಿಮ್ಮದು ಆಗಿರ್ತಕ್ಕಂಥ ನಿಮ್ಮ ಸ್ವತ್ತು, ಜಾಗ, ಜಮೀನು, ಮನೆ ಏನೇ ಇರಲಿ, ಅದು ನಿಮ್ಮ ಒಂದು ವಿಷಯದಲ್ಲಿ ಅದು ಬರಬೇಕು. ಇನ್ನೊಬ್ಬರು ಮತ್ತೊಬ್ಬರ ತೊಂದರೆಗಳಿಂದ ತಾವು ಹೊರಗಡೆ ಬರಬೇಕು. ಈ ಸಮಸ್ಯೆಗಳು ಅಥವಾ ಏನಾಗುತ್ತೆ, ಈ ಜಾಗದ ಒಂದು ತಕರಾರುಗಳು ಬಹಳಷ್ಟು ದಿನೇಕವಾಗಿ ಎಳ್ಕೊಂಡೋಗಿ ನಿಮ್ಮಲ್ಲಿ ಇರ್ತಕ್ಕಂಥ ಹಣನೂ ಖಾಲಿ ಮಾಡಿಸುತ್ತೆ, ನಿಮ್ಮ ಒಂದು ಆತ್ಮಶಕ್ತಿಯನ್ನು ಖಾಲಿ ಮಾಡಿಸುತ್ತೆ, ಹಾಗೆ ನಿಮ್ಮಲ್ಲಿ ಒಂದು ಮನಸ್ಥಿತಿಯನ್ನು ನಾಶ ಮಾಡಿಬಿಡುತ್ತೆ.
ಮುಂದಕ್ಕೆ ಬರಲಿಕ್ಕಾಗಲ್ಲ, ಆ ರೀತಿ ಬಿಡೋದಿಲ್ಲ. ಇಂಥ ತಕರಾರುಗಳನ್ನು, ತೊಂದರೆಗಳನ್ನು ಹೇಗೆ ಮಾಡ್ಬೋದು? ಕೆಲವೊಬ್ಬರು ಬೇರೆ ಬೇರೆ ಲೆಕ್ಕಾಚಾರದಲ್ಲಿ ಜಾಗದಲ್ಲಿ ಸಮಸ್ಯೆ ಕೊಡ್ತಾ ಇರ್ತಾರೆ. ಜಾಗದಲ್ಲಿ ಬೆಳೆ ಬರಬಾರ್ದಂತ, ಬೆಳೆ ಬಂದಮೇಲೆ ಏನಾರೋ ಒಂದು ಹಾನಿ ಮಾಡೋದು. ಕೆಲವೊಬ್ಬರು ಜಾಗ ಬಿಡದಿರೋದು, ದಾರಿ ಬಿಡದಿರೋದು, ಸುಮ್ಮನೆ ತಕರಾರುಗಳನ್ನು ಮಾಡೋದು. ಹೀಗೆಲ್ಲ ಬಹಳಷ್ಟು ವಿಧಾನದಲ್ಲಿ ನೀವು ತಂಟೆ, ತಕರಾರು, ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರ ಜಾಗ ಜಮೀನದ ವಿಷಯವಾಗಿ. ಈ ಒಂದು ದಾರಿದ್ರ್ಯ ಸ್ವರೂಪದ ಸಮಸ್ಯೆಗಳಿಂದ ಹೇಗೆ ಹೊರಗಡೆ ಬರಬೇಕೆಂಬತಕ್ಕಂಥ ಒಂದು ವಿಷಯ ನೋಡೋದಾದರೆ, ತಾವು ನಾನು ಹೇಳುವಂಥ ಒಂದು ನಿಯಮವನ್ನು ತಪ್ಪದೆ ಮಾಡಿ ಖಂಡಿತವಾಗಿ ಇದರಿಂದ ಹೊರಗಡೆ ಬರ್ತೀರ. ನೋಡಿ, ಮೊದಲನೇದಾಗಿ ಈ ಮಲ್ಲಿಗೆ ಎಣ್ಣೆ ಎಂಬುದಾಗಿ ಸಿಗುತ್ತೆ, ಜಾಸ್ಮಿನ್ ಎಣ್ಣೆ, ಇದು ತೈಲ. ಆಂಜನೇಯ ಸ್ವಾಮಿಯ ಒಂದು ಫೋಟೋ ಅಥವಾ ಮೂರ್ತಿ ಅಥವಾ ಚಿತ್ರಪಟದ ಮುಂದೆ ಇಟ್ಟು ತಾವು ಈ ಮಂಗಳವಾರ ಮತ್ತು ಶನಿವಾರ ಮಲ್ಲಿಗೆಯ ಹೂವಿನ ಎಣ್ಣೆಯನ್ನು, ಅಂದರೆ ಮಲ್ಲಿಗೆ ಎಣ್ಣೆಯನ್ನು ತಾವು ಬಳಸ್ಕೊಂಡು ದೀಪವನ್ನು ಬೆಳಗುವಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಇದನ್ನು ಮಂಗಳವಾರ ಮತ್ತು ಶನಿವಾರ ದಿವಸ ಮಾಡೋದ್ರಿಂದ ಬಹಳ ಶುಭ ಫಲಿತಾಂಶ ಸಿಗುತ್ತೆ. ಹಾಗೆ ಈ ದೀಪವನ್ನು ಬೆಳಗಿಸುವಾಗ ತಾವು ಕೆಂಪು ಬಟ್ಟೆಯನ್ನು ಧಾರಣೆ ಮಾಡಿಕೊಳ್ಬೇಕು. ಯಾಕಂದರೆ ಕುಜತತ್ವ ಕೆಂಪು, ಕೆಂಪು ಈ ಜಾಗ ಜಮೀನಿನ ಸಂಬಂಧಪಟ್ಟ ಹಾಗೆ ಒಂದು ಒಳ್ಳೆಯ ರೀತಿಯಲ್ಲಿ ಅನುಭೂತಿಯನ್ನು ಕೊಡುತ್ತೆ ಎಂಬುದು ಶಾಸ್ತ್ರದ ನಂಬಿಕೆ. ಹಾಗಾಗಿ ತಾವು ಇದನ್ನು ಮಾಡ್ಬೋದು. ಮಂಗಳವಾರ ಮತ್ತು ಶನಿವಾರ ಕೆಂಪು ಬಟ್ಟೆಯನ್ನು ಧರಿಸಿ ಮಲ್ಲಿಗೆ ತೈಲವನ್ನು ಬಳಸಿಕೊಂಡು ದೀಪವನ್ನು ಹನುಮಂತ ದೇವರ ಚಿತ್ರಪಟದ ಮುಂದೆ ಮಾಡ್ತಕ್ಕಂಥದ್ದು. ಇದರ ಜೊತೆಗೆ ತಾವು ಈ ಸುಂದರಕಾಂಡ ಎಂಬುದಾಗಿ ಬರುತ್ತೆ, ಇದನ್ನು ಪಠಿಸುವಂಥ ಒಂದು ಕೆಲಸವನ್ನು ಮಾಡಿ. ಅದನ್ನು ಕೂಡ ಮಂಗಳವಾರ ಶುಕ್ರವಾರ, ಮಂಗಳವಾರ ಅಥವಾ ಶನಿವಾರ ತಾವು ಮಾಡ್ಬೋದು. ಸುಂದರಕಾಂಡದ ಪಠನೆ ಬಹಳ ಬಲಿಷ್ಠವಾಗಿರ್ತಕ್ಕಂಥದ್ದು. ಹಾಗೆ ನಿಮ್ಮಲ್ಲಿ ಒಂದು ಜಾಗೃತಾ ವ್ಯವಸ್ಥೆಯನ್ನು ತರುತ್ತೆ. ದುಃಖ, ದುಮ್ಮಾನ, ದಾರಿದ್ರ್ಯಗಳನ್ನು ಕಳೀಲಿಕ್ಕೆ ಈ ಒಂದು ಸುಂದರಕಾಂಡ ಬಹಳಷ್ಟು ಶುಭ. ಹಾಗೆ ನಿಮ್ಮದನ್ನು ನಿಮ್ಗೆ ಉಳಿಸ್ಲಿಕ್ಕೆ ಇದರಿಂದ ಒಂದು ಪಾಸಿಟಿವ್ ಆದಂಥ ಅಥವಾ ಧನಾತ್ಮಕವಾದಂಥ ಅವಶೇಷಗಳು ವೃದ್ಧಿ ಆಗುತ್ತೆ, ಒಳ್ಳೆಯದಾಗುತ್ತೆ ಎಂಬುದಾದ ನಂಬಿಕೆ ಇದೆ. ಹಾಗಾಗಿ ಸುಂದರಕಾಂಡವನ್ನು ತಾವು ಜಪಿಸಿ ಪಠಣ ಮಾಡಿ. ಜೊತೆಗೆ ನೀವು ಈ ಲಾಲ್ ಕಿತಾಬ್ ಆಧಾರಿತವಾಗಿ ಒಂದು ತಂತ್ರ ಇದೆ, ಇದನ್ನು ಕೂಡ ಮಾಡಬಹುದಾಗಿದೆ. ಈ ನೀವು ಹೋಗುವಂಥ ದಾರಿಯಲ್ಲಿ ಸಿಗುವ ಕಲ್ಲು ಅಥವಾ ಆ ಜಮೀನಿನಲ್ಲಿ ಸಿಗ್ತಕ್ಕಂಥ ಕಲ್ಲು, ರಸ್ತೆಯಲ್ಲಾಗಿರ್ಬೋದು, ಜಮೀನಲ್ಲಾಗಿರ್ಬೋದು, ಸಿಗುವಂತಹ ಒಂದು ಚಿಕ್ಕ ಕಲ್ಲನ್ನು ತೆಗೆದುಕೊಳ್ಳಿ. ಅದಕ್ಕೆ ಜೇನನ್ನು ಸಂಪೂರ್ಣವಾಗಿ ಸವರಿ, ಹಾಗೆ ಇದನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಆ ಜಮೀನಿನ ಸುತ್ತ ಓಡಾಡಿ ನದಿ ಅಥವಾ ಹರಿಯುವಂಥ ನೀರಿಗೆ ಬಿಡಿ. ಖಂಡಿತ ಆ ಜಾಗದಲ್ಲಿರ್ತಕ್ಕಂಥ ದಾರಿದ್ರ್ಯ, ದೃಷ್ಟಿ ಅಥವಾ ತೊಂದರೆ, ಶತ್ರುಪೀಡೆಯನ್ನು ಸೆಳೆಯುವಂಥ ಒಂದು ತಂತ್ರಗಾರಿಕೆ ಇಷ್ಟು ಚಿಕ್ಕ ಅನುಷ್ಠಾನದಲ್ಲಿ ನಾವು ನೋಡ್ಬೋದು.
ಇದು ಎಲ್ಲವೂ ಕೂಡ ತೆಗೆದುಕೊಂಡು ಹರಿಯುವಂಥ ನೀರಿಗೆ ಬಿಟ್ಟಾಗ ಸಂಪೂರ್ಣ ದೋಷಗಳು ಕೂಡ ಕಳೆಯುತ್ತೆ ಎಂಬುದರ ಒಂದು ಪ್ರತೀತಿ. ಹಾಗಾಗಿ ಈ ಕಾರ್ಯವನ್ನು ತಾವು ಮಾಡಿ ಖಂಡಿತ ಇದರಿಂದ ಶುಭ ಫಲಿತಾಂಶ ಪಡಿಬೋದಾಗಿದೆ. ಈ ಇಷ್ಟು ನಿಯಮಗಳನ್ನು ತಪ್ಪದೆ ಮಾಡಿ ನಿಮ್ಮ ಜಾಗದ ಜಮೀನಿನ ತಕರಾರು, ತೊಂದರೆ, ಅಥವಾ ನಿಮ್ಮ ಮನೆ ಇರುತ್ತೆ, ಮನೆ ಮಾರಾಟ ಮಾಡಲಿಕ್ಕೆ ಆಗ್ತಿಲ್ಲ ಎಂಬುದಾಗಿ ತಮ್ಮಲ್ಲಿ ಒಂದು ಬೇಸರ ಇರ್ತದೆ. 3 ವರ್ಷ ಆಯಿತು ಸ್ವಾಮಿ ಮನೆ ಮಾರಾಟಕ್ಕೆ ಇಟ್ಟಿದ್ದೀನಿ, ಮಾರಾಟ ಆಗ್ತಾನೇ ಇಲ್ಲ ಎಂಬುದಾಗಿರುತ್ತೆ. ಅಂಥವರು ಕೂಡ ಇದನ್ನು ಮಾಡಿ ಏನೇ ತೊಂದರೆ ಇದ್ದರೂ ಕೂಡ ನಿವಾರಣೆಯಾಗಿ ಒಂದು ಸ್ಪಷ್ಟವಾದಂತಹ ದಾರಿ ಗೋಚರ ಆಗುತ್ತೆ. ಆ ಒಂದು ಬದ್ಧತೆ, ಆ ಒಂದು ವ್ಯವಸ್ಥೆ ಈ ಒಂದು ಇಷ್ಟು ಫಲಿತಾಂಶದಲ್ಲಿ ನಾವು ಖಂಡಿತವಾಗಿ ಕಂಡೇ ಕಾಣುತ್ತೇವೆ. ಮಾಡಿ ಇದರಿಂದ ಶುಭ ಫಲಿತಾಂಶ ಪಡೀರಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ ಬೆಂಗಳೂರಲ್ಲಿ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರಬೇಕು. ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.